ಆತ್ಮೀಯರೇ, ಎಲ್ರಿಗೂ ನಮಸ್ತೆ. CCE ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ 4ನೇ ತರಗತಿ ಪರಿಸರ ಅಧ್ಯಯನ ವಿಚಾರವಾಗಿ ಈ ವಿಡಿಯೋದಲ್ಲಿ ತಮಗೆ ಈ ಒಂದು ಖಾಲಿ ನಮೂನೆಯನ್ನು ಸಿದ್ಧಪಡಿಸಿದ್ದೀನಿ. ಅಂದ್ರೆ ನಾವೇನು ಪ್ರತಿ ಘಟಕಗಳನ್ನ ಮಾಡ್ತೀವಿ, ಆ ಘಟಕದಲ್ಲಿ ಇರ್ತಕ್ಕಂಥ ಘಟಕಗಳ ಹೆಸರನ್ನ ಕೊಟ್ಟಿದ್ದೀನಿ. ಹಾಗೆ ಆ ಪ್ರತಿ ಘಟಕಕ್ಕೂ ನಾವು ಚಟುವಟಿಕೆಗಳನ್ನ ಮಾಡಬೇಕು ಅಂತ ಮೌಲ್ಯಾಂಕನ ಸುತ್ತೋಲೆಯಲ್ಲಿ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಈ ಒಂದು ಪ್ರತಿ ಘಟಕಕ್ಕೂ ಸಹ ಘಟಕ ಪರೀಕ್ಷೆ, ಗೃಹಪಾಠ, ಯೋಜನೆ, ಪಠ್ಯದ ಚಟುವಟಿಕೆಗಳು, ಈ ರೀತಿ 4 ಚಟುವಟಿಕೆಗಳನ್ನ ಇಲ್ಲಿ ತೆಗೆದುಕೊಂಡಿದ್ದೀನಿ. ಪ್ರತಿ ಚಟುವಟಿಕೆಗಳು 5-5 ಅಂಕಗಳನ್ನ ಕೊಟ್ಟಿದ್ದೀನಿ. ಗರಿಷ್ಠ ಅಂಕಗಳು 20ಕ್ಕೆ ಆಗುತ್ತೆ. ಹಾಗೆ ಈ ಒಂದು FA 1 ಅಲ್ಲಿ 5 ಘಟಕಗಳನ್ನ ತೆಗೆದುಕೊಂಡು 6 ಘಟಕಗಳನ್ನ ತೆಗೆದುಕೊಂಡಿದ್ದೀನಿ. 25%ರಷ್ಟು ಪಠ್ಯವನ್ನ ಪ್ರತಿ FAಗೆ ತೆಗೆದುಕೋಬೇಕು ಅಂತ ಕೊಟ್ಟಿರೋದ್ರಿಂದ 6 ಘಟಕಗಳು ಈ FA 1 ಅಲ್ಲಿ ಬರ್ತವೆ. ಇಲ್ಲಿ ಒಟ್ಟು ಈ 6 ಘಟಕಗಳಿಂದ ಪ್ರತಿ ಘಟಕಕ್ಕೂ 20 ಸೇರಿ 120 ಅಂಕಗಳಾಗುತ್ತೆ. ಇದನ್ನ 15ಕ್ಕೆ ನಾವು 1 to 5 ಆಗಿರೋದ್ರಿಂದ 15ಕ್ಕೆ FA 1 ಅನ್ನ ಪರಿವರ್ತಿಸ್ಕೋಬೇಕು ಮತ್ತೆ ಗ್ರೇಡ್ ಅನ್ನ ಹಾಕ್ಬೇಕಾಗತ್ತೆ. ಇಲ್ಲಿ ಮಕ್ಕಳ ಹೆಸರು ಮತ್ತೆ ಅಂಕಗಳನ್ನ ನಮೂದನೆ ಮಾಡಿದ್ರೆ ಈ ಖಾಲಿ ನಮೂನೆಯನ್ನ ಬಳಕೆ ಮಾಡ್ಕೊಂಡು ಸಾಕಷ್ಟು ಸುಲಭ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಇದನ್ನ ಮಾಡಿದ್ದೀನಿ. ಈ ಒಂದು ಈ PDFನ ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಡ್ರೈವ್ ಲಿಂಕ್ ತೆಗೆದು ಅಪ್ಲೋಡ್ ಮಾಡಿರ್ತೀನಿ. ಅದರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಬಳಕೆಯನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you, thank you all.